ಹಲೋ, ಹೇಳಿ ಮಗ, ಏನು ಮಾಡ್ತಾಯಿದ್ದಿ? ಏನಿಲ್ಲ ಕಣವ, ಟೇಷನ್ಗೆ ಹೋಗಿದ್ದ ನೆನೆ ದಿವಸ ಕಣ್ಣೆ ಮಗ. ಕಾಳಿ ಮುಂಡೆ ಅಂತ ಮೋಸ್ಕಾರ ಮುಂಡೆ ನೋಡು. ಅಲ್ಲ, ಹೋಗಿ ಕಂಪ್ಲೇಂಟ್ ಕೊಟ್ಟಾಳ ಗುರ್ಸಟ್ಟಿ. ಸಾಕಾಳ ಮಕ್ಕಳು ನಾವಳೆ ಬೇಡ ಅಂತ ಹೇಳಿದ್ರ ಇಟ್ಕೊಂಡು ಕೂತಿದ್ರು. ಓ, ಅವಳ ಮಗಳು ಎತ್ಬಿಟ್ಟು ಬಿಟ್ಟುಟ್ಟೋಗೋದು ನಾವು ಸಾಕಕ್ಕ ನೋಡಿ, ಆ ಮಟ್ಟು ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅದಕ್ಕೆ ಬಂದಿದ್ರಲ್ಲ ಪೊಲೀಸ್ನವ್ರು, ಏನಂದ್ರು? ಅದೇ ಆ ಬೆಣ್ಣ ಕೇಳಿದ್ರು, ಏನವ ಎಂತವ ಅಂತ. ಆ ಬೆಣ್ಣಂಗಂತು ಏನೂ ಇಲ್ಲ, ಕಾಲ್ಜಾರ್ ಬಿದ್ದೆ ಅಂತಂಗಂತೂ. ನನಗೆ ಗಾಬರಿನೇ ಆಗೋಯ್ತು. ಅಯ್ಯೋ ಏನಪ್ಪ ಇದು ಬೇರೆ, ನೀ ಅವ್ರ ತಾಯಿ ಟೇಷನಲ್ಲಿ ಅವ್ರೆ ಅಂತ ಹೇಳ್ತಿದ್ರು. ನಾನು ಒಳಗಿದ್ದೆ, ಅಜ್ಜರೆಲ್ಲ ಹೊರಗಡೆ ಕುಂತಿದ್ರು. ಅವ್ರು ಒಳಕ್ಕೆ ಇನ್ನು ನನ್ನ ಕರಿತಾ ಇದ್ರು. ನಾನು ಅವ್ರು ಹೊರಗಡೆ ಒಳಗಡೆಗೆ ಬೈಲಿ ಅಂತ ಕರೀನಿಲ್ಲ. ಆಗ ಈ ಪುಟ್ಟಿ ಇವಳನ್ನ ಚಿನ್ನನ ಕರೆದ್ಬಿಟ್ಟು ಕೇಳಿದ್ರು. ಆಗ ಅವಳು ಹೇಳಿದ್ಲು, ಕಾಲ್ಜಾರ್ ಬಿದ್ದಿದ್ದು ನಾನು, ಅಜ್ಜಿ ಏನು ಮಾತಾಡಿಲ್ಲ ಹಂಗೆ ಹಿಂಗೆ ಅಂತ. ಇಲ್ಲ ಅಂದಿದ್ರು ಮಾತ್ರ ತೊಂದರೆ ಸಿಗಾಕೊಳ್ಳೋದು. ಅದಕ್ಕೆ ನಾನು ಹೇಳೋದು, ಏನು ಮಾತಾಡಬೇಡ, ಸುಮ್ಮನಿರವ, ನಾವು ಒಳ್ಳೇದು ಮಾತಾಡೋರು ಕೆಟ್ಟದೇ ಆಯ್ತದೆ, ಸುಮ್ಮನಿರು, ಅದು ನೀನು ಕೇಳಕ್ಕಿಲ್ಲ. ಈಗ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಾಗಿತ್ತು? ಅಯ್ಯೋ ಮಾಡೆ ಬಂಗ ಬಂದ್ಕತೆ ಬಂದರು. ಬಂದ್ಬಿಟ್ಟು ನಿಮ್ದೇನು ತಪ್ಪಿಲ್ಲ ಅಂದ್ಬಿಟ್ಟು ಅವಳಿಗೆ ಉಗಿದ್ಬಿಟ್ಟು ಕಳ್ಸಿದ್ರು. ಉಗಿದ್ರು ಚೆನ್ನಾಗಿ ಅವಳಿಗೆ ಮಕ್ಕೆ. ಇನ್ನೊಂದ್ಸತಿ ಈ ಥರ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡ್ಬೇಕನಮ್ಮ, ಹುಡುಗಿ ಹೇಳ್ತಲ್ಲ ಅಂದ್ಬಿಟ್ಟು ಹಂಗಂದಿದ್ಕೆ, ಇಲ್ಲ ಮೇಡಮ್ ನಿಜ ನಿಜ ಅಂತಿದ್ಲು. ದೊಣ್ಣೆ ತಗ ಬೀಸಕ್ಕೆ ಹೋದ್ರು, ಓಡ್ಬಿಟ್ಲು. ಇನ್ನು ನಾನು ಕಳ್ಸಿದ್ರು. ಹೆಂಗೋ ಸದ್ಯಕ್ಕೆ ಬೆಣ್ಣಂಗೆ ಅನ್ನೋದಲ್ಲ, ಅದೇ ಅದೃಷ್ಟ ನಂದು. ಬೈದ್ಲು ಆಡದ್ಲು ಅಂತ ಹೇಳಿದ್ರೆ ಏನು ಗತಿ? ಬಿಡು ಅತ್ತಗಿನ ಏನು ಮಾಡಿ ಆಗಿದೆಯಾ? ಅಯ್ಯೋ ಏನು ಚಂದ, ಮಾಮೂಲಿ ನೀನು ಹಳಿ ಮಯ ಮಾತಾಡಕ್ಕಿಲ್ಲ. ಇನ್ನೇನು ಎಲ್ಲರೂ ಕೊಟ್ಟು ಚೆನ್ನಾಗಿವ್ನಿ, ಮಾತಾಡಕ್ಕಿಲ್ಲ. ಅಲ್ಲ ಕಣೆ, ಅವ್ನಿಗೇನು ರೋಗ? ಅವ್ನಿಗೇನವ ಏನು ಮಾಡ್ಬಾರ್ದಪ್ಪ ಮಾಡಿದೀಯ ಅಂತ? ಯಾರು ಮಾಡ್ಬಾರ್ದಪ್ಪ ಪ್ರಪಂಚದ ಮೇಲೆ, ಯಾರುವೇ ತಪ್ಪೇ ಮಾಡಿಲ್ವಂತ ಅಷ್ಟ್ರ ಮಟ್ಟಿಗೆ ದ್ವೇಷ ಕಟ್ಕೊಂಡಾರ ಮಗ. ನೋಡಿ ಯಾವ ಮಟ್ಟಕ್ಕೆ ದ್ವೇಷ ಕಟ್ಕೊಂಡು ಕೂತವನೆ ಅನ್ಬಿಟ್ಟು. ಬಿಡವ, ಇನ್ನು ಏನು ಮಾಡೋಕ್ಕಾಗದೆ, ಎಲ್ಲ ನಮ್ಮ ಮನೆ ಬರ ಬಿಟ್ಟಾಕು. ಅದಕ್ಕೆ ನಾನು ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ ಕಣವ. ಮಾತಾಡ್ದ್ರೆ ಇರ್ತಾನಂತ ಹಾಕು. ಅದಕ್ಕೆ ಹೇಳಿದ್ ನಾನು, ಇಲ್ಲೇ ಇರು, ಬಾಳ್ತನ ಮಾಡ್ತೀನಿ 9 ತಿಂಗಳ ಗಂಟ ಅಂತ. ಅಯ್ಯೋ ಸುಮ್ ಕೂತ್ಕೋ, ಅಲ್ಲಿ ಇತ್ಕೊಂಡೇನು ಇಲ್ಲಿ. ಆಮೇಲೆ ಮೊದಲೇ ಅವನು ಚಂಚಲ, ಸರಿ ಇಲ್ಲ ಅವ್ನ ಮನ್ಸು, ಸಣ್ಣಕ್ತಿ ಬುದ್ಧಿ. ಈಗ ಇರಿ ಇರ್ತಿಗೆ ತಲೆಗೆ ಲವ್ ಮಾಡಿ ಮದುವೆ ಆಗ್ಬಿಟ್ಟು ಅವಳೊಂಚೂರು ಊರಿಗೆ ಹೋದಷ್ಟು ನಾನು ಮದುವೆ ಆದನು. ಇನ್ನು ನಾನು ಎಲ್ಲಾರು ಅಲ್ಲಿದ್ರೆ ಯಾರು ಮದುವೆ ಆಗ್ಬಿಟ್ರೆ ಏನು ಮಾಡೋದು? ಅದಕ್ಕೆ ನಾನು ಬಂದ್ಬಿಟ್ಟಿದ್ದು. ಬಿಡು, ಇರ್ತೀನಿ ಕಣ. ಹಂಗಲ್ಲ ಕಣ್ ಮಗ, ಮಾತಾಡಕ್ಕಿಲ್ಲ ಕತ್ತಾಡಕ್ಕಿಲ್ಲ ಅಂತಿದ್ದಲ್ಲ, ಅದಕ್ಕೆ ಕಣವ. ಅಯ್ಯೋ ಮಾತಾಡ್ತಾರೆ ಇರ್ಲಿ ಬಿಡವ, ಇನ್ನೇನು ಮಾಡಕ್ಕದದು? ಮಾತಾಡ್ತಾರೆ ಇರ್ಲಿ ಬಿಡು. ಸರಿ ಬಿಡು, ಮಾತಾಡ್ತಾರೆ ಇರ್ಲಂತೆ, ಏನು ಮಾಡೋಕ್ಕಾಗಿಲ್ಲ, ಇನ್ನೇನು ಮಾಡಕ್ಕಿದ್ದದು? ಅಯ್ಯೋ ಮಾತಾಡ್ರು ಮಾತಾಡ್ಲಿ, ಮಾತಾಡ್ತಾರೆ ಇರ್ಲಿ ಬಿಡು. ನಮ್ಮ ಮನೆ ಬರಿದಂಗೆ ಆಯ್ತದ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು? ಯಾಕನೇ ಯಾಕೊಂಥರ ಇದೆಯಲ್ಲ, ಏನಾಯ್ತು? ಅಯ್ಯೋ ಅವ್ರಿಗಿಂತವ ಹಿರಿ ಹೇಳೋಳಲ್ಲ, ಅವಳೇ ಜಾಸ್ತಿ ಕಟ್ಟಾಗ್ಬಿಟ್ಟದೆ ಕಣವ. ಏನತ್ತಾಗಿ ಹೆಂಗ ಆಡ್ತದೆ ಗೊತ್ತವೆಣ್ಣು, ಒಂಥರ ಹುಚ್ಚು ಹುಚ್ಚಿಡಿಸ್ತದ ನನಗೆ. ಏನಂತ ಅವಳಿಗೆ ತಿಕ್ನವಂತ ಮುಚ್ಕೊಂಡ್ ಬಿದ್ದಿರು ಅಲ್ಲಿ ಏನು? ಓ ನೀನಾಗ ಒಗ್ಗಿಸ್ಕೊಂಡಿರೋದು ಕಣೆ, ಎಲ್ಲೆಲ್ಲಿ ಮಡ್ಬೇಕಲ್ಲ ಅಲ್ಲಿ ಮುಡುಗಿರ್ ಸರಿಯಾಗಿರೋದು. ಅದಕ್ಕೆ ಇವು ಬುದ್ಧಿ ಕಂಡ್ಬಿಟ್ಟೆ ತಾನೆ ಅವಳು ಹೋಗಿರೋದು. ಮೀನಾಕ್ಷಿ ಕಾಂದನ್ ಹೋಗಿದ್ದಾಳ. ನಿನಗೂ ಮಾಡೋ ಕೆಲಸ ಇಲ್ಲ, ಅವ್ರನ್ನ ಹೆಂಗ್ ಮಾಡ್ಬೇಕು ಹಂಗೆ ಮಡ್ಗೋದ್ ಕಲಿ ನೀನು. ನನಗೆ ಅಂತೇಳಲ್ಲ ಅಂತ ಹೇಳ್ಕೊಡ್ತೀನಲ್ಲ, ಹೇಳ್ಕೊಡ್ತಾಳಲ್ಲ ಮವ್ವ ಅನ್ಕೋಬೇಡ. ಸರಿಲ್ಲ ಕಣ್ಮಗ, ಸರಿಲ್ಲ. ಯಾಕೆ ಏನಂತಿದ್ಲು ಏನಂತಿದ್ಲು ಕುತ್ಕೊಂಡೆ ನೀವೇ? ಏನೂ ಇಲ್ಲ ಕಣವ, ನೆನೆ ದಿವಸ ಮುಗಿನ ಎತ್ಕೊಂಡು ಕೂತಿದ್ದೆ ನಾನು. ಹಿತ್ಲಲ್ಲಿ ಎಲ್ಲನೂ ಬಟ್ಟೆಗಳ ಮುಗಿನ ಒಗ್ದು ಒಣಗಾಕಿತ್ತು ಅತ್ತೆ. ಅದಕ್ಕೆ ಇವಳು ಅದೇನೋ ಮುಗಿ ಇವಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ಲು. ಏನು ದೊಡ್ಡ ಮೇಡಮ್ ಅಲ್ವಾ, ಅದಕ್ಕೆ ಆಮೇಲೆ ಸಣ್ಣದಕ್ಕೆ ಹೇಳ್ಕೊಡ್ತಿದ್ಲು. ನಾನು ನವ್ಯ ಬಾಯಿಲಿ ಹೊಸಿ ಬಟ್ಟೆ ಎತ್ಕೊಂಬಂದು ಕೊಡು ಅಂದ್ರೆ ನಾನು ಎತ್ಕೊಂಬಂದು ಕೊಡಕ್ಕಿಲ್ಲ. ಹಂಗೆ ಹಿಂಗೆ ಅನ್ಕೊಂಡು ಏನು ಜಗಳಕ್ಕೆ ಬಿದ್ಬಿಡ್ತು. ಅಯ್ಯೋ ಒಸಿರ ಬಜ್ಜಿ ಎಲ್ಲ ಕಣವ, ಒಸಿರ ಬಜ್ಜಿ ಎಲ್ಲ ಮಾತ್ರ. ಅಯ್ಯಪ್ಪ, ಅಯ್ಯೋ ಕಂಡಿರೋದ್ರ ಬಾಯ ನಿಂಗೆ ಹೆಂಗೆ ಕತ್ ಮಾಡು. ನಿಮ್ಮ ಅಜ್ಜಿ ಹೆಂಗೆ ಎಲ್ಗೋದ್ರು ಎಲ್ಲವ ಇಲ್ವಾ? ಇದ್ದಿರ್ ಫೋನ್ ಮಾಡ್ತಿದ್ನಾ? ಇಲ್ಲ ಇಲ್ಲ, ಎಲ್ಲ ಹೋಗೋದು ಎಲ್ಲೆಲ್ಲೋ. ಅವಳು ರಶ್ಮಿ ಮದೇವ ಎಲ್ಲ ಎಲ್ಗೋದ್ರು? ರಶ್ಮಿನ ಮದೇವನುವೇ ಹೊಸಿ ಕೆಲಸ ಅನ್ಕೊಂಡು ಸಿಟಿಗೆ ಹೋಗೋರ ಕಣವ. ಮತ್ತೆ ಅಡುಗೆ ಮಾಡ್ ಮಾಡ್ಬಿಟ್ಟು ಹೋಗೋರೆ. ನನ್ನ ಕೈ ಏನು ಮಾಡ್ಸಕ್ಕಿಲ್ಲ ಒಟ್ಟಿಗೆ. ನಾನು ಯಾಕೆ ಮಾಡೋಣ, ಏನು ಮಾಡಕ್ಕಿಲ್ಲ, ನಾನು ಸುಮ್ಮನೆ ಇರೋದೇ. ಇರು ಇರು, ಏನ್ ಧರ್ಮಕ್ಕೆ ಬದುಕಳಕ್ ಮಾಡಕ್ಕಿಲ್ಲ, ಮಾಡ್ಲಂತೆ. ತಲೆಗೆಡ್ಸ್ಕೊಬೇಡ, ಇರೋದ್ ಕಲಿ ಸುಮ್ಮನೆ ನೀನು. ಅಯ್ಯೋ ಮಗ ಯಾಕೋ ಕಣೆ ಕಣ್ಣಲ್ಲಿ ಕೊಟ್ಟಂಗೆ ಇತ್ತು ಕಣವ, ಬೆಳಗನವ ನೋಡಂಗಾಯ್ತದೆ ಕಣ್ಣೆ. ಅಂಗಡಿ ಮಾಡನೆ ಬರೋಣ ಅವ ಬೇಡ ಸುಮ್ಕಿರು. ಈಗ ಆಲೆ ಪಾಪತ್ ಕಣದ್ ನೀನು ಅಳಿಮಯ್ಯ ತಿರ್ಗ ಬಂದಿಯಾ? ನಾನು ಫೋನಲ್ಲಿ ಮಾತಾಡೋದು ಗೊತ್ತಿಲ್ಲ ಕಣವ ಅವ್ರಿಗೆ. ಇದೊಳ್ಳೆ ಹಣೆ ಬರ ಆಯ್ತಲ್ಲ ನೋಡು, ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತವ್ರೆ ಅಂತ. ನಮ್ಮ ಮಕ್ಳು ನಾವು ನೋಡಕ್ ಬರಂಗಿಲ್ಲ, ಏನೋ ಮಾಡ್ಬಾರ್ದು ಮಾಡಿದ್ನ ಅದ್ರದ್ರ ಮುಂಡೆದು. ನಾನು ಏನು ಅನ್ಬಾರ್ದಂದು ಏನ್ಬಿಟ್ಟು ಹಂಗೆ ಹೋಗಿ ಬಾಯಿ ಬಿದ್ಬಿಟ್ಟು ಇವತ್ತು ಹೆಂಗ್ ಮಾಡ್ತು ನೋಡು. ಅಯ್ಯೋ ನಮ್ಗೆ ಆಚಾರಕ್ಕೆ ಹಂಗೆ ಸುಮ್ಕಿರು, ಇನ್ನೇನು ಮಾಡಕ್ಕಾಗಿಲ್ಲ ತಗೆ. ಹಣೆ ಬರ್ಕೊ ಹಣೆ ಇರೋ ನಂಗೆ ಆಗತ್ತೆ ಕಣ. ಸರಿ ಸರಿ ಆಯ್ತು, ಅದನ್ನ ಇರಿದ ಮೊದ್ಲೇನಾರು ಸಾಗಕಣೆ ಅಷ್ಲು ಪಾಶ್ಲು ಸೇರ್ಸು. ಅವ ಸುಮ್ಕಿರು, ಮನೆ ಜನ ಯಾರು ಹೇಳ ನಾನು ಸೇರ್ಸಿ ಅಂತ ಯಾರು ಹೇಳೋಣ ಹೇಳು. ಅಯ್ಯಪ್ಪ ಎದ್ರಕಾಯ್ತು ನನಗೆ. ಆಮೇಲೆ ಏನು ಜಗಳಕ್ಕೆ ಮರೋ ಅನ್ಕೊಂಡು ಜಗಳಕ್ಕೆ ಬೀಳ್ತದೆ ಕಣವ, ಓಸಿ ಎದ್ರಕಾಯ್ಕಿಲ್ಲ ನನಗೆ. ಹೆಂಗಾರು ಮಾಡಿ ಗೋವಿಂದನ್ ಮಾತಾಡಿಸ್ಕೊಳದ್ ಕಲಿ ಈಗ ನೀನು. ಅವನ ಹಬ್ಬ ಮಾತಾಡ್ಲಿ, ಆಮೇಲೆ ಹೆಂಗ್ ನೋಡ್ಕೊಳಕಾಯ್ತದೆ. ಸರಿ ಸರಿ ಬಿಡವ, ಆಯ್ತು ಸರಿ ಬಿಡು, ಮಡಗ್ತೀನಿ ಮಾಡ್ತೀನಿ ಆಮೇಲೆ. ಸರಿ ಆಯ್ತು ಮಗ, ಹುಷಾರು ಕಣವ. ಹ್ಞೂ ಆಯ್ತು ಕಣವ. ಹ್ಞೂ ಲೇ ನವ್ಯ ಪುಟಿ ಬೇಗ ಏನು ಅದಕ್ಕೆ ಪುಟಿ ನನ್ ಕುಟ್ ಮಾತಾಡಕ್ಕೆ ಇಷ್ಟ ಇಲ್ವ ನಿನ್ಗೆ? ಹಂಗೇನಿಲ್ಲ, ನನ್ಗೆ ಯಾಕೆ ಇಷ್ಟ ಇಲ್ಲ ಅಂತ ನಾನು ಹೇಳುದ್ನ? ಮತ್ತೆ ನನ್ ಕುಟ್ ಸರಿಯಾಗಿ ಮಾತಾಡಕ್ಕೆ ಇಲ್ಲ ಮೊದ್ಲ ಥರ. ಏನಿಲ್ಲ, ನಾನು ಇದ್ದಂಗೆ ಇವನಿ, ನೀವೇ ಬದ್ಲಾಗಿರೋರು. ಅಯ್ಯೋ ಪುಟಿ ಅದಕ್ಕೆ ಬಂಗಂದಿ, ನಾನು ಯಾಕೆ ಬದ್ಲಾಗನೆ? ನೀನು ಸರಿ ಬಿಡು, ನಿಮ್ಗೋಸ್ಕರ ಹೆಂಗ್ ಬಂದಿನಿ ನೋಡು, ನನ್ನ ಮಕ್ಕಳು ನೋಡ್ಕೋಬೇಕು ಅಂದ್ಬಿಟ್ಟು ಬಾಣ್ತನ ಮಾಡ್ಸ್ಕೊಳ್ದಂಗೆ ಬಂದೀವ್ನಿ. ಅಯ್ಯೋ ನನಗೂ ಗೊತ್ತು ಕಣ್ ಸುಮ್ಕಿರಿ. ಇಷ್ಟ ಕಂಟ ಫೋನಲ್ಲಿ ಮಾತಾಡಿದ್ ನಾನು ಕೇಳಿಸ್ಕೊಂಡೆ ಕತೆ. ಹಾ ಏನವೇ, ನಾನೇನು ಮಾತಾಡ್ದೆ? ಅಜ್ಜಿ ಕುಟ್ ಫೋನಲ್ಲಿ ಮಾತಾಡ್ತಿದ್ದಿಲ್ಲ ನೀವು? ಅಲ್ಲ ಕಣಂಟಿ, ನಾನೇನು ಮೋಸ ಮಾಡಿದ್ದೀನಿ ನಿಮಗೆ? ನನ್ನ ಕಾಸ್ಲು ಸೇರಿಸ್ಬೇಕು ಅಂತೀರಿ ನೀವು? ನಾನು ಇಲ್ಲಿದ್ರೆ ನಿಮ್ಗೇನೋ ಪ್ರಾಬ್ಲಮ್ ಆಯ್ತದಾ? ಅಯ್ಯೋ ಹಂಗಲ್ಲ ಕಣವ, ನೀನು ಚೆನ್ನಾಗಿ ಓದ್ತೀಯ, ಹಾಸ್ಟೆಲ್ ಇತ್ಕೊಂಡು ಓದಿದ್ರೆ ಇನ್ನೂ ಚೆನ್ನಾಗಿ ಓದ್ತೀಯ ಅಂತ ಹಂಗೆ ಅಂದಿದ್ದು ಅಷ್ಟು ಬಿಟ್ರೆ ನನಗೇನು ಸರಿ. ನಮ್ಮ ಅಮ್ಮ ಇವಾಗ ಫೋನ್ ಮಾಡಿ ಹಿಂಗೆ ಇಲ್ದೋದೆಲ್ಲ ಮಾತಾಡ್ತೀಯಲ್ಲ ಸರಿಯಾ ನೀನು? ಯಾಕೆ ಇಷ್ಟ ಕಂಟ ಮಾತಾಡ್ತಿದ್ ನಾನು ಕೇಳಿಸ್ಕೊಂಡಿಲ್ಲ ಅಂತ ಅನ್ಕೋಬೇಡಿ, ಚೆನ್ನಾಗೇ ಮಾತಾಡ್ತಿದ್ರಲ್ಲ ನೀವು. ಸರಿ ಬಿಡು, ನೀನುವೇ ಬೇಕಾದ್ರೆ ಇಲ್ದೋದನ್ನ ತಂದಾಕ್ಬಿಟ್ಟು ಬೇಕಾದ್ರೆ ನನ್ನ ಜೀವನನೇ ಹಾಳು ಮಾಡ್ಬಿಡ್ತೀಯ. ನಿಮ್ಮ ಅಪ್ಪನ ಕುಟ್ಟಿ ಹೇಳ್ಬಿಟ್ಟಿಯೇ. ಈಗಲೇ ನಿಮ್ಮ ಅಪ್ಪನ ಕುಟ್ಟು ಮಾತಾಡ್ತಾ ಇಲ್ಲ, ಆಮೇಲೆ ಪರ್ಮನೆಂಟ್ ಆಗಿ ಮಾತಾಡ್ದಾಗ ಆಗೋದದು. ಮಕ್ಕಳು ಈ ತರ ಬುದ್ಧಿ ಕಲಿಬೇಡ, ಅನ್ಯಕರ ಬುದ್ಧಿಯ ಅನ್ಯಕರ ಬುದ್ಧಿ ಕಲ್ತಿರೋದು ನೀವು ಕಣಂಟಿ. ನನಗೇನು ಹೇಳಕ್ ಹುಚ್ಚಲ್ಲ. ನಾನು ಯಾಕೆ ನಮ್ಮ ಅಪ್ಪ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡೋದು. ನಮ್ಮಪ್ಪನ ಜೀವನ ಹಾಳಾಗಲಿ ಅಂತ ಹೇಳಕ್ಕಿಲ್ಲ ನಾನು. ನಾನೇನಾದ್ರು ನಿಮ್ಗೆ ತೊಂದರೆ ಕೊಟ್ಟಿದ್ದೀನಾ? ಸುಮ್ಮನಿರಿ, ನಾನು ಯಾಕೆ ಹಿಂಗೆ ಹಾಸ್ಟ್ಲು ಕಳಿಸ್ಬೇಕು ಕಳಿಸ್ಬೇಕು ಅಂತೀರಿ? ನಾನು ಹೋಗೋದಿಲ್ಲ. ಯಾರೇ ಬಂದು ಹೇಳಿದ್ರು ನಾನು ಹೋಗೋದಿಲ್ಲ, ಸರಿಯಾ? ನೀವು ಹೋಗ್ದಾರ ಇರು ನನಗೇನು, ನೀನು ಹೋಗ್ದಾರ ನನಗೇನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ನಿನ್ನ ಉಪಕಾರಕ್ಕೆ ನಾನು ಹೇಳಿದ್ರೆ ಇದೇ ನಿಂಗೆ ಬೆಣ್ಣು ಬೆಣ್ಣುಗೆ ಬೆಣ್ಣು ಅಂತ ಮಾತಾಡಬೇಡಿ. ನೀವು ಮಾತಾಡಿದ್ರೆ ಲಕ್ಷಣ ಮಾತಾಡ್ಸಿ, ಏನೋ ಮಾತಾಡ್ಬಿಡ್ದು. ನವ್ಯ ಯಾಕಪ್ಪ ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡ್ ರಶ್ಮಿ, ನನ್ ಕಂಡ್ರೆ ಆಗಿಲ್ಲ ಕಣ್ ರಶ್ಮಿ. ಅತ್ತಾಗ ನೋಡಿದ್ರೆ ಅಪ್ಪ ಮಾತಾಡಕ್ಕಿಲ್ಲ, ಇತ್ತಾಗಿ ಇವಳು ಹಿಂಗೆ ಆಡ್ತಾಳೆ. ನನ್ನ ಫ್ರೆಂಡ್ ಫೋನ್ ಮಾಡೋಳೆ ನೋಡಿದ್ರೆ ನಮ್ಮವ್ವ ಫೋನ್ ಮಾಡಿದಂತೆ. ನಮ್ಮವ್ವ ನನ್ಗೆ ಫೋನ್ ಮಾಡಿದಂತೆ ಮಾತಾಡ್ತಿದ್ದಾನೆ ರಶ್ಮಿ, ನಿನ್ ಮುಂದ್ಗಡೆ ಕಂಡಂಗೆ ಹೇಳು.
ಸುಮ್ನಿರಿ ಅಕ್ಕ, ಮಾತಾಡೋ ತಾನೇ ಏನು? ನಿಮ್ಮಮ್ಮನ ಜೊತೆ ನೀವು ಮಾತಾಡೋದಾದ್ರೆ ಬೇಡ ಅಂತ ಹೇಳಕ್ಕಾಗುತ್ತಾ? ಸುಮ್ನಿರಿ ಅಕ್ಕ. ಒಳ್ಳೆ ನೆಮ್ಮದಿನೇ ಇಲ್ಲ ನನಗೆ ತಗೆ. ಇರೋದಕ್ಕೆ ತಗೆ ಎಲ್ಲ ಮಾಡ್ಕೊಂಡು ಸತ್ತೋದು ನೆಮ್ಮದಿ ಕೆಲಸ. ಯಾಕಪ್ಪ ಹಿಂಗೆಲ್ಲ ಆಡ್ತಾರ? ನೀನು ಅಮ್ಮನ್ ಬೇಜಾರ್ ಮಾಡ್ತಾರ? ಹಂಗಲ್ಲ ಗಂಟೆ ನಾನೇನ್ ಮಾಡ್ದೆ? ನಾನು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ ನೀವು. ನಾನೇನಕ್ಕೆ ಹಾಸ್ಟ್ಲಿಗೆ ಹೋಗ್ಬೇಕು? ನಾನೇನಿಗೆ ಹೋಗ್ಲಿ ಹೇಳಿ? ನೀನು ನನ್ನಿಂದ ಏನಾದ್ರು ಪ್ರಾಬ್ಲಮ್ ಆಗಿದೆ ಇವ್ರಿಗೆ? ನನ್ನ ಹಾಸ್ಟ್ಲು ಕಳ್ಸಾರಂತೆ. ಅವ್ರ ಅಮ್ಮನ ಜೊತೆ ಹೇಳ್ತಾರೆ ಹಾಸ್ಟ್ಲು ಕಳಿಸ್ಬೇಕು ಅವಳು, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಕೊಂಡ್ರು. ಹಿಂಗೆಲ್ಲ ಮಾತಾಡ್ಬೋದಾ? ಹೋಗಿದೆ ನಮ್ಮ ಅಮ್ಮನ ಜೊತೆ ಮಾತಾಡಕ್ಕೆ ಇವಳು ಕಂಡಿದ್ಲು. ಇವಳು ಮಾತಾಡಿದ್ ಕೇಳಿದ್ದು ನಾನುವೇ, ಕಿವಿ ಯಾರ ಕೇಳಿಸ್ಕೊಂಡಿದ್ಕೆ. ನವ್ಯ ಮಾತಾಡ್ಲಿ ಬಿಡು, ಅವ್ರ ಅಮ್ಮನ ಜೊತೆ ಅವ್ರು ಮಾತಾಡೋ ನಿನ್ಗೇನಪ್ಪ? ನೋಡು, ಆ ಥರ ಎಲ್ಲ ಆಡ್ಬಾರ್ದು ಅಮ್ಮನ ಜೊತೆ. ಸುಮ್ನಿರಪ್ಪ. ಆಂಟಿ, ನಿಮ್ಗೆ ಗೊತ್ತಿಲ್ಲ, ಸುಮ್ನಿರಿ. ಇವ್ರೇನು ನಿಮ್ಮಷ್ಟು ಒಳ್ಳೆಯವರಲ್ಲ. ಓಹೋ, ನಾವು ಒಳ್ಳೆಯವರಲ್ಲ. ಅದೇ ಇವಕ್ಕೆ ತಿಕ್ಕ ಮಕ ತೋಲ್ ಸಾಕುದಲ್ಲ ನಾನು. ಅದಕ್ಕೆ ನಾನು ಒಳ್ಳೆಯವಳಲ್ಲ, ಕೆಟ್ಟವಳು ನಾನು. ನೋಡ್ ರಶ್ಮಿ ಹೆಂಗ್ ಮಾತಾಡೋಳು, ಹೆಂಗ್ ಬುದ್ಧಿ ಕಲ್ತಾಳ ನೋಡು. ಅವೆಣ್ಣು ಒಬ್ರು ಕಲ್ತ್ಕೋ. ಅವೆಣ್ಣ ಏನ್ ಕಲಿತಾರೆ, ಏನ್ ಕಲಿತಾರೆ ಹೇಳಿ? ಸುಮ್ನೆ ಮಾತಾಡ್ಬೇಡಿ ನೀವು. ಏಯ್ ಹೊಸಿಯಾ, ಎಲ್ಲ ಬಿಗಿಡ್ ಮಾತಾಡೋದ್ ಕಲಿ ನೀನು. ಏನ್ ನೀನೇ ಸರಿಯಲ್ಲ ಹೆಣ್ಣು? ಹೆಂಗ್ ಮಾತಾಡ್ತಾಳ ನೋಡು. ಸರಿಯಾಗಿ ಮಾತಾಡೋದ್ ಕಲೀರಿ. ಏನು ಏನ್ ಸರಿಯಾಗಿ ಏನ್ ಮಾತಾಡೋರು ಅಂತ? ಅಕ್ಕ ಸುಮ್ನಿರಿ ಅಕ್ಕ, ನೀವಾದ್ರೂ ಸುಮ್ನಿರಿ. ಪುಟ್ಟ ನವ್ಯ, ಯಾಕಪ್ಪ ಯಾಕೆ ಹಿಂಗ್ ಆಡ್ತಾ ಇದೀಯ ನೀನು? ಸುಮ್ನಿರು ಅಂತ ಹೇಳ್ತಾ ಇಲ್ವಾ? ರಂಡಿ ಮತ್ತೆ ನಾ ಸುಮ್ನೆ ತಾನೆ ಕಾಲ್ ಕರ್ಕೊಂಡು ಕರ್ಕೊಂಡು ಜಗಳ ಬರೋದೇವ್ರು ಹೆಂಗ್ ಬರ್ತಾರೆ ಅಂತ, ನನ್ನ ಹಾಸ್ಟೆಲ್ ಸೇರ್ಸಕ್ ಇವ್ರು ಯಾರು ಅಂತ. ಆಯ್ತು ಹೋಗ್ ನೀನು ಹೋಗಪ್ಪ, ನನ್ನ ಮಾತು ಮರುವದಿ ಕೊಟ್ಟೆ ಇಲ್ವಾ? ಅಕ್ಕ ಸುಮ್ನಿರಿ ಅಕ್ಕ, ಯಾಕೆ ಹಿಂಗ ಆಡ್ತಾ ಇದ್ದೀರಾ ನೀವು? ನೋಡ್ ರಶ್ಮಿ, ನೋಡಿ ಹೆಂಗ್ ಮಾತಾಡೋಳು. ಕೈಲಿ ಬಲ್ಲಿ ಅಂತ ಹಿಂಗ್ ಮಾತಾಡ್ಸ್ಕೊಳಕ್ ನಂಗೆ ಹಣೆ ಬರ ಬಂದಿದ್ದದೆ. ಯಾವ ಅದಕ್ಕೆ ಹೇಳೋದು, ಎರಡನೇ ಸಂಬಂಧಕ್ಕೆ ಯಾವ್ದೇ ಕಾರಣಕ್ಕೂ ಮದುವೆ ಆಗ್ಬಿಡುದು. ಇವೆಲ್ಲ ನರ್ಕ ಅನ್ಭವಿಸ್ಬೇಕಾಯ್ತದೆ. ಅಕ್ಕ, ಮಕ್ಕಳು ಕಂಡಿದ್ದವ ಮಾಮೂಲಿ ಅಲ್ವಾ ಅವ್ರದ್ದು? ಇರಿ ಅಕ್ಕ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಅಕ್ಕ. ಆಲೆ ಬಂದ್ರೆ ಹೋಗ್ಬಿಟ್ಟು. ಹಾ ಅಕ್ಕ, ಹೋಗಿದ್ದು. ತರಕಾರಿ ಸ್ವಲ್ಪ ಎಲ್ಲ ತಗೊ ಬಂದು. ಮಧು ಬರ್ತಾ ಇದ್ದಾರೆ, ಒಳ ಹೊರ್ಗಡೆ ಇದ್ದಾರೆ. ಸುಮ್ಮನಿದೆ, ಕಳ್ಬಿಡಿ ಸುಮ್ಮನೆ, ಅವರೆಲ್ಲ ಬೇಜಾರು ಮಾಡ್ಕೊಳ್ತಾರೆ. ಏನ್ ರಶ್ಮಿ, ನಾನೇ ಸರಿಯಾಗಿ ಕೇಳ್ತೀನಿ ಕೇಳ್ತೀನಿ ಅಂತ ನಿಮ್ಮ ಭಾವ ನೋಡಿದ್ರೆ ಅವ್ನ ಮಕ ನೋಡಕ್ಕಿಲ್ಲ, ಮಗಿನೂ ಎತ್ಕೊಳಕಿಲ್ಲ ಸರಿಯಾಗಿ. ಹಿಂಗೆಲ್ಲ ಆಡ್ದಾಗ ಮನೆ ಒಳಗೆ ನಂಗೆ ಹೆಂಗ್ ನೆಮ್ಮದಿದ್ದ ಹೇಳಿ ನೀನೇ. ಅಕ್ಕ ಬಿಡಕ್ಕ, ಆ ಮಕ್ಳು ಕುಟ್ಟಿ ಏನು ಹಂಗಲ್ಕಂಡ್ ಮಗ ಹಿರಿಯರ್ ಕಿರಿಯರ್ಗೆ ಗೌರವ ಕೊಡೋದನ್ನ ಏನ್ ಕಲ್ತ್ಕೊಳಕಿಲ್ಲ ಇವು. ಥೂ, ಅದ್ ಯಾವ ಬುದ್ಧಿ ಕಲ್ತಿದ್ದದ ಕಣೆ. ಆಯ್ತು ಸುಮ್ನಿರಿ ಅಕ್ಕ, ಎಲ್ಲ ಸರಿ ಹೋಗುತ್ತೆ. ಯಾಕೆ ಸ್ವಲ್ಪ ಬೇಜಾರಲ್ಲಿ ಇದ್ದಾಳೆ, ಅವಳು ಸುದ್ದಿಗೆ ಹೋಗ್ಬೇಡಿ, ಸುಮ್ನಿರಿ. ಅಯ್ಯ, ನಾನೇ ಕಾಳು ಸುದ್ದಿಗೆ ಹೋಗಾನೆ, ಅದೊಳ್ಳೆ ಕೆಲಸ ಆಯ್ತು. ದುಷ್ಟು ಕಡೆ ದೂರ ಇರುವ ನಂಗೆ ಅವೇನೋ ಸುದ್ದಿ ನನಗೆ ಯಾಕೆ? ಒಂಚೂರಾರು ಹಿರಿಯರು ಕಿರಿಯರನ್ನ ಗೌರವ ಇಲ್ಲ. ಅದ್ರ ಕೊಟ್ಟು ನಾನೇನ್ ಮಾತಾಡನೆ? ನಾನು ಮಾತಾಡಕ್ಕಿಲ್ಲ ಕಣವ ಏನು. ಆಯ್ತು ಸುಮ್ನಿರಿ ಅಕ್ಕ, ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.